Hello everyone, welcome back to my daily cooking vlogs. ಭಾನುವಾರ ಮನೆಯಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಇಡಿಸ್ಕೊಂಡಿದ್ವಿ. ಸೊ ಹಾಗಾಗಿ ಶನಿವಾರನೇ ಹಿಂದಿನ ದಿನ ರಾತ್ರಿ ಎಲ್ಲರೂ ಬಂದು ಪೆಂಡಾಲ್ಗೆಲ್ಲ ರೆಡಿ ಮಾಡ್ತಾಯಿದ್ರು. ಸೊ ಸಂಜೆ ಮೇಲೆ ಅಮ್ಮ, ಆಂಟಿ ಮತ್ತು ನಮ್ಮ ಅತ್ತೆ ಮಾವ ಎಲ್ಲ ಬರೋದಿದ್ರು. ಅವ್ರು ಬಂದಮೇಲೆ ಚೆನ್ನಾಗಿ ಅವ್ರ ಕೈಲೇ ಸಾಂಬಾರು ಮಾಡಿಸೋಣ ಅಂತ ಅಂದ್ಬಿಟ್ಟು ಮಧ್ಯಾಹ್ನಕ್ಕೆ ಮಾತ್ರ ಚಿತ್ರಾನ್ನ ಮಾಡ್ತಾಯಿದ್ದೀನಿ ಇಲ್ಲಿ, ಕ್ಯಾಪ್ಸಿಕಮ್ ಚಿತ್ರಾನ್ನ. ಮಧ್ಯಾಹ್ನಕ್ಕೆ ನನಗೆ, ಪ್ರದೀಪ್ಗೆ ಹಾಗೆಯೇ ಅಪ್ಪ ಬಂದಿದ್ದರು. ಹಾಗಾಗಿ ಅಪ್ಪಂಗೆ ಮತ್ತೆ ನಾನು ಸಾಂಬಾರು ಮಾಡಿದ್ರೆ ರಾತ್ರಿಗೂ ಮತ್ತೆ ಮಾಡಬೇಕಾಗುತ್ತೆ ಅಂತ ಅಂದ್ಬಿಟ್ಟು ಮಧ್ಯಾಹ್ನಕ್ಕೆ ಇಲ್ಲಿ ಲೈಟಾಗಿ ಏನಾದರೂ ಬ್ರೇಕ್ಫಾಸ್ಟ್ ಐಟಮ್ಸ್ನೇ ಪ್ರಿಪೇರ್ ಮಾಡಿಬಿಡ್ತೀನಿ ಅಂತ ಅಂದು ಚಿತ್ರಾನ್ನ ಮಾಡ್ತಾಯಿದ್ದೆ. ಚಿತ್ರಾನ್ನ ಅಂದರೂ ನನಗಂತೂ ಫೇವ್ರೇಟು. ಏನಪ್ಪ ಅಪರೂಪನೇ ತಿನ್ನೋದು ಚಿತ್ರಾನ್ನ, ಮಾಡಲಾ ಅಂತ ಕೇಳಿದೆ ಕ್ಯಾಪ್ಸಿಕಮ್ ಚಿತ್ರಾನ್ನ. ಸರಿ ಆಯಿತು ಮಾಡು ತಿಂತೀನಿ ಅಂತ ಅಂದರು. ಸೊ ಹಾಗಾಗಿ ಚಿತ್ರಾನ್ನಕ್ಕೆ ಇಲ್ಲಿ ಮೊದಲಿಗೆ ಕಡಲೆ ಬೀಜನ ತೆಗೆದು ಇಟ್ಕೊತಾ ಇದ್ದೀನಿ ಫ್ರೈ ಮಾಡಿಬಿಟ್ಟು. ಹಾಗೆಯೇ ಸ್ವಲ್ಪ ಕಡಲೆಬೇಳೆ ಉದ್ದಿನಬೇಳೆ ಜಾಸ್ತಿ ಹಾಕಬೇಕು. ಜೀರಿಗೆ ಮತ್ತು ಸಾಸಿವೆನ ಹಾಕಿ, ಬೆಳ್ಳುಳ್ಳಿ ಸಿಪ್ಪೆ ಎಲ್ಲ ಬಿಡಿಸಿ ಜಜ್ಜಿಟ್ಕೊಂಡಿರೋದನ್ನು ಹಾಕಿ, ಕರ್ಬೇವಿನ ಎಲೆ ಎಲ್ಲನೂ ಹಾಕಿ ಬೆಳ್ಳುಳ್ಳಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿ, ಖಾರಕ್ಕೆ ಸ್ವಲ್ಪ ಚಿತ್ರಾನ್ನಕ್ಕೆ ಮುಂದಾಗಿರಬೇಕು ಖಾರ, ಹಾಗಾಗಿ ಚೆನ್ನಾಗಿರುತ್ತೆ. ಸ್ವಲ್ಪ ಜಾಸ್ತಿ ಮೆಣಸಿನ್ಕಾಯಿನ ಹಾಕಿದ್ದೀನಿ. ಸಣ್ಣ ಸಣ್ಣದಾಗಾದರೂ ಕಟ್ ಮಾಡಿ ಹಾಕ್ಕೋಬೋದು, ಇಲ್ಲ ಬಾಯಿಗೆ ಸಿಗಬಾರ್ದು ಅಂತ ಅಂದರೆ ಈ ರೀತಿ ಉದ್ದುದ್ದಕ್ಕೆ ಸ್ಲಿಟ್ ಮಾಡಿ ಹಾಕ್ಕೊಳ್ಳಿ. ಈರುಳ್ಳಿನೂ ಜೊತೆಗೇ ಹಾಕಿ ಒಂದು 2 ನಿಮಿಷ ಫ್ರೈ ಮಾಡಿದ ನಂತರ ಕ್ಯಾಪ್ಸಿಕಮ್ನ ಹಾಕಬೇಕು. ನಾನಿಲ್ಲಿ 2 ದೊಡ್ಡ ಕ್ಯಾಪ್ಸಿಕಮ್ನ ತೊಗೊಂಡಿದ್ದೀನಿ. ಜೊತೆಗೆ ಒಂದು ಅರ್ಧ ಚಮಚ ಆಗೋಷ್ಟು ಇದು ಉಪ್ಪು, ಅಥವಾ ನಿಮಗೆ ಅನ್ನದ ಕ್ವಾಂಟಿಟಿ ನೋಡಿಕೊಂಡು ಉಪ್ಪನ್ನು ಹಾಕ್ಕೋಬೇಕು. ಹಾಗೆಯೇ ಒಂದು 1/4 ಚಮಚ ಆಗುವಷ್ಟು ಮಾತ್ರ ಅರಿಶಿನ ಪುಡಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಉಪ್ಪು ಹಾಕಿದ ನಂತರ ಜಸ್ಟ್ ಈ ರೀತಿ ಮಿಕ್ಸ್ ಮಾಡಿ ಒಂದು 2ರಿಂದ 3 ನಿಮಿಷ ಲಿಡ್ನ ಕ್ಲೋಸ್ ಮಾಡಿ ಇಟ್ಟರೆ ಆಯಿತು. ಕ್ಯಾಪ್ಸಿಕಮ್ ಸ್ವಲ್ಪ ಸಾಫ್ಟ್ ಆಗಬೇಕು, ತುಂಬ ಸಾಫ್ಟು ಮಾಡಬಾರ್ದು, ಸ್ವಲ್ಪ ಅದೊಂದು 80% ಆಗುವಷ್ಟು ನಾವು ಸಾಫ್ಟ್ ಮಾಡಿಕೊಂಡ್ರೆ ಆಯಿತು. ನೋಡಿ ಇವಾಗ ಕ್ಯಾಪ್ಸಿಕಮ್ ಎಲ್ಲ ಸ್ವಲ್ಪ ಸಾಫ್ಟ್ ಆಗಿದೆ. ಇಷ್ಟೇ, ಇದು ಚಿತ್ರಾನ್ನದ ಗೊಜ್ಜು ರೆಡಿ ಆಯಿತು. ಬೇಕಿದ್ದರೆ ಇದಕ್ಕೇ ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೋದು. ನಾನು ಅನ್ನಕ್ಕೆ ಸಪ್ರೇಟಾಗಿ ಹಾಕ್ತೀನಿ, ಹಾಗಾಗಿ ಗೊಜ್ಜಿಗೆ ಹಾಕಿಲ್ಲ. ಇವಾಗ ರೆಡಿ ಮಾಡಿಟ್ಕೊಂಡಿರೋವಂಥ ಅನ್ನಕ್ಕೆ ಈ ರೆಡಿ ಮಾಡಿಟ್ಕೊಂಡಿರೋವಂಥ ಚಿತ್ರಾನ್ನದ್ದು ಕ್ಯಾಪ್ಸಿಕಮ್ ಚಿತ್ರಾನ್ನದ ಗೊಜ್ಜು ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ನಿಂಬೆ ರಸ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಹಾಕಿ, ಒಂದು 2 ಹಿಡಿ ಆಗುವಷ್ಟು ಹಸಿ ತೆಂಗಿನಕಾಯಿ ತುರಿನ ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿಕೊಂಡ್ರೆ ಇದು ಕ್ಯಾಪ್ಸಿಕಮ್ ಚಿತ್ರಾನ್ನ ರೆಡಿ. ನಮ್ಮ ಮನೆಯಲ್ಲಿ ನಿಂಬೆಹಣ್ಣು ಇರಲಿಲ್ಲ, ಹಾಗಾಗಿ ನಿಂಬೆ ಉಪ್ಪಿತ್ತು. ನಿಂಬೆ ಉಪ್ಪು ಅಂತ ಎಲ್ಲ ಅಂಗಡಿನಲ್ಲೂ ಸಿಗುತ್ತೆ. ಅದನ್ನೇ ಒಂದು 1/4 ಚಮಚಕ್ಕಿಂತ ಕಡಿಮೆ ನಿಂಬೆ ಉಪ್ಪಿಗೆ ಒಂದು ಸ್ವಲ್ಪ ನೀರನ್ನು ಹಾಕಿ ಕರಗಿಸಿಟ್ಕೊಂಡಿದ್ದೆ. ಸೊ ಅದೂ ಹುಳಿ ಅಂಶನೇ ಅಲ್ವಾ, ಚೆನ್ನಾಗಿತ್ತು ಕ್ಯಾಪ್ಸಿಕಮ್ ಚಿತ್ರಾನ್ನ, ತುಂಬಾ ಟೇಸ್ಟಿಯಾಗಿತ್ತು. ಆ್ಯಂಡ್ ಕಲರ್ ನೋಡಿ ಪರ್ಫೆಕ್ಟಾಗಿ ಬಂದಿದೆ. ಈ ಕಡೆ ತುಂಬ ಎಲ್ಲೂ ಇರಬಾರ್ದು, ಲೈಟಾಗೂ ಇರಬಾರ್ದು, ಪರ್ಫೆಕ್ಟಾಗಿ ಗ್ರೀನಿಶ್ ಕಲರಾಗಿಯೇ ಇರಬೇಕು.
ಅನ್ನ ಸ್ವಲ್ಪ ಬಿಸಿ ಬಿಸಿ ಅನ್ನಕ್ಕಿಂತನೂ ಬೆಚ್ಚಗಿರೋವಂಥ ಅನ್ನಕ್ಕೆ ಹಾಕಿ ಕಲಸಿದ್ರೆ ಚಿತ್ರಾನ್ನ ತುಂಬಾ ಉದುರುದ್ರಾಗಿ ತುಂಬ ಚೆನ್ನಾಗಾಗುತ್ತೆ. ಬಿಸಿ ಅನ್ನಕ್ಕೆ ಹಾಕಿ ಕಲಿಸ್ಬಿಟ್ರೆ ಮುದ್ದೆ ಮುದ್ದೆ ಥರ ಆಗಿಬಿಡುತ್ತೆ. ಹಾಗಾಗಿ ಅನ್ನನ ಫಸ್ಟ್ ರೆಡಿ ಮಾಡಿ ಇಟ್ಕೊಬಿಟ್ಟು ಆಮೇಲೆ ನಾವು ಗೊಜ್ಜನ್ನ ಹಾಕಿ ಕಲಸಿದ್ರೆ ಆಯಿತು. ಅಡುಗೆ ರೆಡಿ ಆಗ್ತಿದ್ದ ಹಾಗೆಯೇ ಅಪ್ಪಂಗೆ ಇಲ್ಲಿ ಮಧ್ಯಾಹ್ನದ ಊಟಕ್ಕೆ ಸರ್ವ್ ಮಾಡಿ ಕೊಟ್ಟಿದ್ದೀನಿ. ಸ್ವಲ್ಪ ಊಟದ ಜೊತೆಗೆ ಮೊಸರು ಅಥವಾ ಮಜ್ಜಿಗೆನ ಇಟ್ಟಿದ್ದೆ ಅಷ್ಟೇ. ಮಧ್ಯಾಹ್ನ ಎಲ್ಲರೂ ಚಿತ್ರಾನ್ನ 3 ಜನಕ್ಕಾಗೋಷ್ಟು ಮಾತ್ರನೇ ಮಾಡಿದ್ದು, ಬಟ್ ಜಾಸ್ತಿ ಆಗೋಗಿತ್ತು ಚಿತ್ರಾನ್ನ. ಯಾವಾಗ್ಲೂ ಅಷ್ಟೇ ಚಿತ್ರಾನ್ನ ಪುಳಿಯೋಗರೆ ಎರಡೂ ಅಷ್ಟೇ ಸ್ವಲ್ಪ ಜಾಸ್ತಿನೇ ಆಗಿಬಿಡುತ್ತೆ. ಹಾಗೆಯೇ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ದು ಸಂಜೆ ಮೇಲೆಲ್ಲ ಮನೆ ಕ್ಲೀನೇ ಮಾಡ್ಕೊಳ್ಳೋದಾಯಿತು ನೆಕ್ಸ್ಟ್ ಡೇ ಪೂಜೆಗೆ. ಸೊ ಹಾಗಾಗಿ ನೆಕ್ಸ್ಟ್ ಡೇ ಮಾರ್ನಿಂಗು ನಾನು ಮಡಿಯಾಗಿ ಎದ್ದು ಇದು ಸಪಾದ ಹೇಳ್ತಾರೆ ನೋಡಿ, ಸತ್ಯನಾರಾಯಣ ಸ್ವಾಮಿದು ಪ್ರಸಾದ, ಅದನ್ನೆಲ್ಲ ಪ್ರಿಪೇರ್ ಮಾಡಿ ಮತ್ತೆ ಹಿಂದಿನ ದಿನ ರಾತ್ರಿ ಪೂಜೆ ಸಾಮಾನೆಲ್ಲ ತಂದು ಇಟ್ಕೊಂಡಿದ್ವಿ ಅಲ್ವಾ, ಅದನ್ನೆಲ್ಲ ನೀಟಾಗಿ ಜೋಡಿಸಿ ಬೆಳಗ್ಗೆ ಅತ್ತೆ ಮತ್ತು ಚಿಕ್ಕಮ್ಮ ಎಲ್ಲ ರಂಗೋಲಿ ಕೆಳಗಡೆ ದೊಡ್ಡದಾಗಿ ರಂಗೋಲಿ ಎಲ್ಲ ಬಿಟ್ಟಿದ್ದರು. ಸೊ ಅದನ್ನು ಲೈಟಾಗಿ ಇಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಮ್ಮನೆ ಪೂಜೆದು ಕಂಪ್ಲೀಟಾಗಿ ಡೀಟೇಲ್ಸ್ ಹಾಕ್ತೀನಿ.